ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ 176ನೇ ಎಪಿಸೋಡ್ನಲ್ಲಿ ರಾಗ್ ಬಸಂತ್, ಅದರ ಸಾಹಿತ್ಯ ಅಥವಾ ಅದರ ಸ್ಥಾಯಿ ಅಂತರ ಅಥವಾ ಅದರ ಚೀಸ ಅಥವಾ ಅದರ ಬಂದೇಶ್ ಅದನ್ನು ಹೇಳಿ, ತದನಂತರ ಅದರ ಅರ್ಥವನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡುತ್ತೇನೆ. ರಾಗ್ ಬಸಂತ್ ಅದರ ಸ್ಥಾಯಿ ಹೇಗಿದೆಪ್ಪ ಅಂತಂದರೆ, ಪಶುಪತಿ ಗಿರಿಜಾಪತಿ ಶಂಕರ ಅರ್ಧಾಂಗಿ. ಪಶುಪತಿ ಗಿರಿಜಾಪತಿ ಶಂಕರ ಅರ್ಧಾಂಗಿ, ವಾಮದೇವ ಮಹಾದೇವ ಗಂಗಾಧರ ಶಿವ, ಪಿನಾಕೆ ನೀಲಕಂಠ ಶೂಲಪಾಣಿ. ಇದು ರಾಗ್ ಬಸಂತದ ಸ್ಥಾಯಿ. ಇನ್ನು ಇದರ ಅಂತರ ಹೇಗಿದೆಪ್ಪ ಅಂತಂದರೆ, ನವಲ ಕಿಶೋರ ಪೇ ಕೀಜೆ ಕೃಪಾ, ನವಲ ಕಿಶೋರ್ ಪೇ ಕೀಜೆ ಕೃಪಾ, ಭಕ್ತ ಜುಗಲ ಚರಣಕೋ, ಭಕ್ತ ಜುಗಲ ಚರಣಕೋ ಶುಭ ಸಹಿತ ಶ್ರೀ ಭವಾನಿ. ಇದು ಅಂತರ. ಇನ್ನು ಇದರ ಅರ್ಥ ಏನಪ್ಪ ಅಂತ ಹೇಳಬೇಕು ಅಂತಂದರೆ, ನೋಡ್ರಿ, ಶಿವ ಇರ್ಬೋದು, ಶಂಕರ ಇರ್ಬೋದು, ಗಿರಿಜಾಪತಿ ಇರ್ಬೋದು, ಪಶುಪತಿ ಇರ್ಬೋದು, ಮಹಾದೇವ್ ಇರ್ಬೋದು, ಇವೆಲ್ಲವೂ ದೇವರ ಹೆಸರೇ ಇದೆ. ಶಿವ ಅಂದರೂ ಅವನೇ, ಪಶುಪತಿ ಅಂದರೂ ಅವನೇ, ಹಿಂಗೆ ಹೆಸರು ಬೇರೆ ಬೇರೆ ಅವ. ಆದರೆ ಎಲ್ಲ ಹೆಸರು ಆ ನಮ್ಮ ಶಿವನ ಅವನ ಹೆಸರೇ ಇದೆ. ಅದಕ್ಕೆ ಏನಪ್ಪ ಅಂತಂದರೆ, ಪಶುಪತಿ ಗಿರಿಜಾಪತಿ ಶಂಕರ ಅರ್ಧಾಂಗಿ, ವಾಮದೇವ ಮಹಾದೇವ ಗಂಗಾಧರ ಶಿವ, ಪಿನಾಕೆ ನೀಲಕಂಠ ಶೂಲಪಾಣಿ ಅಂತ ಇದು ಸ್ಥಾಯಿ. ಇನ್ನು ಇದರ ಅರ್ಥ ಏನಪ್ಪ ಅಂತಂದರೆ, ಪಶುಪತಿ ಪಾರ್ವತಿಪತಿ ಶಂಕರ ವಾಮದೇವ ಮಹಾದೇವ ಗಂಗಾಧರ ಶಿವ ನೀಲಕಂಠ ಅಥವಾ ವಿಷಕಂಠನ ಶೂರಪಾಣಿ ಅರ್ಧಾಂಗಿನಿ ನಾನು ಅಂತ ಇದರ ಅರ್ಥ. ಏನಪ್ಪ ಅಂತಂದರೆ, ಪಶುಪತಿ ಪಾರ್ವತಿಪತಿ ಶಂಕರ ವಾಮದೇವ ಮಹಾದೇವ ಗಂಗಾಧರ ಶಿವ ನೀಲಕಂಠ ಅಥವಾ ವಿಷಕಂಠನ ಶೂರಪಾಣಿ ಅರ್ಧಾಂಗಿನಿ ನಾನು ಅಂತ ಇದರ ಅರ್ಥ.
ಇನ್ನು ಅಂತರ ಹೇಗಿದೆಪ್ಪ ಅಂತಂದರೆ, ನವಲ ಕಿಶೋರ ಪೇ ಕೀಜೆ ಕೃಪೆ ಕೃಪಾ, ನವಲ ಕಿಶೋರ್ ಪೇ ಕೀಜೆ ಕೃಪಾ, ಭಕ್ತ ಜುಗಲ ಚರಣಕೋ ಶುಭ ಸಹಿತ ಶ್ರೀ ಭವಾನಿ. ಇದರ ಅರ್ಥ ಏನಪ್ಪ ಅಂತಂದರೆ, ನವ ವಧುವಿನ ಮೇಲೆ ಕೃಪೆ ಇರಲಿ, ನವ ವಧುವಿನ ಮೇಲೆ ಕೃಪೆ ಇರಲಿ, ಶುಭ್ರವಾದ ಶುಭ ಜೋಡು ಪಾದಗಳ ಶ್ರೀ ಭವಾನಿ ನಾನು ಅಂತ ಇದರ ಅರ್ಥ. ವಿದ್ಯಾರ್ಥಿಗಳೇ, ತಿಳಿತಾ? ನಾನು ಮುಂದಿನ ಎಪಿಸೋಡ್ಗೆ ಹೋಗ್ತೀನಿ. ಎಲ್ಲರಿಗೂ ಅನಂತ ಧನ್ಯವಾದಗಳು. Thank you.